ಬೆಂಗಳೂರು ಕಡೆಯಿಂದ Chikkaballapur ಕಡೆಗೆ ಸಂಚರಿಸುವಾಗ ಅಪಘಾತ ಸಂಭವಿಸಿದ್ದು, ದೇವನಹಳ್ಳಿ ಸಮೀಪದ ಚಿಕ್ಕಸನ್ನೆ ಗೇಟ್ ಬಳಿ ಸಿಗ್ನಲ್ ಇದ್ರೂ ಸರಣಿ ಅಪಘಾತಕ್ಕೆ ಕಾರಣವಾದ ಟಿಪ್ಪರ್ ಲಾರಿಯೊಂದು ಮುಂಬದಿಯ ಸಿಆರ್ಪಿಎಫ್ ಸಿಬ್ಬಂದಿಯೊಬ್ಬರ ಕಾರಿಗೆ ಡಿಕ್ಕಿ ಹೊಡೆದಿದೆ. ಅದೇ ರೀತಿ ಟಿಪ್ಪರ್ ಲಾರಿ ಹಿಂದೆ ಬರುತ್ತಿದ್ದ ಕಾರು ಸಹ ಟಿಪ್ಪರ್ ಹಿಂಬದಿಗೆ ಡಿಕ್ಕಿ ಹೊಡೆದಿದೆ. ಅಷ್ಟಕ್ಕೆ ಸುಮ್ಮನಾಗದ ಅಪಘಾತ ಸರಣಿ ಒಂದರ ಹಿಂದೆ ಒಂದರಂತೆ ಬರೋಬ್ಬರಿ 9 ಕಾರುಗಳು ಅಪಘಾತಕ್ಕೀಡಾಗಿ ಮುಂಬದಿ ಮತ್ತು ಹಿಂಬದಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿ ಸಂಭವಿಸಿರುವುದಿಲ್ಲ. ಒಬ್ಬರಿಗೆ ಮಾತ್ರ ಕಾಲಿಗೆ ಪೆಟ್ಟು ಬಿದ್ದಿದೆ. ಈ ಘಟನೆ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಅಪಘಾತ ಸಂಭವಿಸಿದ್ದಂತೆ ಕೆಲಕಾಲ ಟ್ರಾಫಿಕ್ ಜಾಮ್ ಆಗಿ ವಾಹನಗಳ ಸಂಚಾರ ಅಸ್ತವ್ಯಸ್ತಗೊಂಡಿತು. ರಸ್ತೆಯಲ್ಲಿ ಜನರು ಸೇರುತ್ತಿದ್ದಂತೆ ಸಂಚಾರಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಅಪಘಾತಕ್ಕೀಡಾದ ವಾಹನಗಳನ್ನು ಠಾಣೆಗೆ ರವಾನಿಸಿದ್ರು. ಇನ್ನು ಈ ಪ್ರದೇಶದಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಅಪಘಾತಗಳಾಗಿದ್ರೂ ಸಿಗ್ನಲ್ ಅಳವಡಿಸಿರುವ ಕಾರಣ ಯಾವುದೇ ಪ್ರಾಣಹಾನಿ ಸಂಭವಿಸಿರುವುದಿಲ್ಲ. ಆದರೆ ಓವರ್ ಸ್ಪೀಡ್ನಲ್ಲಿ ಬರುವ ವಾಹನಗಳಿಗೆ ಕಡಿವಾಣ ಇಲ್ಲದಂತಾಗಿದೆ. ಟ್ರಾಫಿಕ್ ಪೊಲೀಸರು ಎಷ್ಟೇ ಕಾರ್ಯಾಚರಣೆ ನಡೆಸಿದ್ರೂ ಸಾರ್ವಜನಿಕರು ಮಾತ್ರ ಕಿವಿಗೆ ಹಾಕಿಕೊಳ್ಳದೆ ಪ್ರಾಣವನ್ನ ಲೆಕ್ಕಿಸದೆ ವೇಗ ಮಿತಿಯೇ ಇಲ್ಲದಂತೆ ವಾಹನ ಚಲಾಯಿಸಿರುವುದು ಮತ್ತೊಬ್ಬರಿಗೆ ಕಂಟಕವಾಗಿ ಪರಿಣಮಿಸುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. ಇನ್ನಾದರೂ ಸಾರ್ವಜನಿಕರು ವಾಹನ ಚಲಾಯಿಸುವ ವೇಳೆ ವೇಗ ಮಿತಿಯ ಕಡೆ ಸ್ವಲ್ಪ ಗಮನ ಹರಿಸಿ ಮುಂದಾಗುವ ಅನಾಹುತಗಳನ್ನ ತಡೆಗಟ್ಟಬೇಕೆಂಬುದು ಪ್ರಜ್ಞಾವಂತ ನಾಗರಿಕರು ಹೇಳುತ್ತಿದ್ದಾರೆ. ಒಟ್ಟಾರೆ ಕನ್ನಮಂಗಲ ಪಾಳ್ಯ ಗೇಟ್, ಚಿಕ್ಕಸನ್ನೆ ಗೇಟ್ ಅಪಘಾತಗಳ ಸ್ಪಾಟ್ ಆಗಿರುವುದರಿಂದ ವಾಹನ ಚಾಲಕರು ಜಾಗೃತದಿಂದ ವಾಹನವನ್ನ ಚಾಲನೆ ಮಾಡಬೇಕು. ಅಜಾಗೃತ ಚಾಲನೆಯಿಂದ ಸ್ವಲ್ಪ ಯಾಮಾರಿದ್ರೂ ಈ ಸ್ಪಾಟ್ನಲ್ಲಿ ಸ್ಪಾಟ್ ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ ಸುಗಮ ಸಂಚಾರ ನಿಮ್ಮದಾಗಿಸಿಕೊಳ್ಳಬೇಕೆಂಬುದು ಈ ನ್ಯೂಸ್ ಟಿವಿಯ ಕಳಕಳಿ.